Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇನ್ನು ಕಿಡ್ನಾಪ್ ಪ್ರಕರಣದಲ್ಲಿ ಜೈಲು ಸೇರಿರುವಂಥ HD ರೇವಣ್ಣಗೆ ಸದ್ಯಕ್ಕೆ ಜೈಲೇ ಗತಿಯಾಗಿದೆ. ಇವತ್ತು ಅವರ ಬೇಲ್ ಅಪ್ಲಿಕೇಶನ್ ವಿಚಾರಣೆ ಕೂಡ ಆಯಿತು. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಂಥ ಪ್ರೊಸೀಡಿಂಗ್ಸ್ಗಳಲ್ಲಿ ಹೆಚ್ಚಾಗಿ ಅವರ ಪರವಾಗಿ ಅದೇ ತೀರ್ಪು ಬಂದಿಲ್ಲ. ವಿಚಾರಣೆ ಮುಂದೂಡಿಕೆ ಆದಂಥ ಹಿನ್ನೆಲೆಯಲ್ಲಿ ಮತ್ತೆ ಈಗ ಅವರು ಜೈಲಲ್ಲೇ ಇರುವಂತಾಗಿದೆ. ಇದ್ರ ಜೊತೆಗೆ ಕೋರ್ಟ್ನಲ್ಲಿ ಏನೆಲ್ಲ ಆಯಿತು, ವಾದ ಪ್ರತಿವಾದ ಹೇಗಿತ್ತು ನೋಡೋಣ ಬನ್ನಿ.
ಕಿಡ್ನಾಪ್ ಪ್ರಕರಣದಲ್ಲಿ ಜೈಲು ಸೇರಿರೋ HD ರೇವಣ್ಣಗೆ ಮತ್ತೆ ಜೈಲೇ ಗತಿಯಾಗಿದೆ. ರೇವಣ್ಣಗೆ ಇನ್ನು 3 ದಿನ ಜೈಲಿನಲ್ಲೇ ಇರೋ ಪರಿಸ್ಥಿತಿ ಬಂದಿದೆ. ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ಸೋಮವಾರಕ್ಕೆ ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಿದೆ. HD ರೇವಣ್ಣಗೆ ಇನ್ನೂ 3 ದಿನ ಜೈಲುವಾಸವೇ ಗತಿ. ಸೋಮವಾರಕ್ಕೆ ವಿಚಾರಣೆ ಮುಂದೂಡಿದ ಕೋರ್ಟ್. ಕೆಆರ್ ನಗರ ಠಾಣೆಯಲ್ಲಿ ದಾಖಲಾದ ಕಿಡ್ನಾಪ್ ಕೇಸ್ ಸಂಬಂಧ ಮಾಜಿ ಸಚಿವ HD Revanna ಜೈಲು ಪಾಲಾಗಿದ್ದಾರೆ. 4 ದಿನ ಎಸ್ಐಟಿ ಕಸ್ಟಡಿ ಅಂತ್ಯವಾದ ಹಿನ್ನೆಲೆ ರೇವಣ್ಣರನ್ನ ನಿನ್ನೆ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ರೇವಣ್ಣಗೆ ಮೇ 14ರವರೆಗೆ 7 ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿ 17ನೇ ಎಸಿಎಂಎಂ ಕೋರ್ಟ್ ಆದೇಶ ಹೊರಡಿಸಿತ್ತು. ಇಂದು ಜಾಮೀನು ಅರ್ಜಿ ವಿಚಾರಣೆ ನಡೆಸಿದ ಕೋರ್ಟ್ ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ಸೋಮವಾರಕ್ಕೆ ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿದೆ. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಇಡೀ ದಿನ ಅರ್ಜಿ ವಿಚಾರಣೆ ನಡೆಯಿತು. ಎಸ್ಐಟಿ ಪರ ಹಿರಿಯ ವಕೀಲೆ ಜಾಯ್ನಾ ಕೊಥಾರಿ ವಾದ ಮಂಡಿಸಿದ್ರು. ಅತ್ಯಾಚಾರ ತನಿಖೆಯ ಹಾದಿ ತಪ್ಪಿಸಲು ಕಿಡ್ನಾಪ್ ಮಾಡಲಾಗಿದೆ. ಮಹಿಳೆ ದೂರು ನೀಡುವುದನ್ನು ತಪ್ಪಿಸಲು ಅಪಹರಣ ಮಾಡಲಾಗಿದೆ. ರೇವಣ್ಣ ಪುತ್ರ ಭಾಗಿಯಾಗಿರುವ ವಿಡಿಯೋಗಳು ಪತ್ತೆಯಾಗಿವೆ. ದೂರುದಾರರ ತಾಯಿ 6 ವರ್ಷ ರೇವಣ್ಣ ಮನೆ ಕೆಲಸ ಮಾಡಿದ್ದಾರೆ. ಮಹಿಳೆಯನ್ನ ಏಪ್ರಿಲ್ 29ರಂದು ಅಪಹರಣ ಮಾಡಲಾಗಿದೆ ಅಂತ ವಾದಿಸಿದ್ರು. ಎಸ್ಐಟಿ ಪರ ಹಿರಿಯ ವಕೀಲೆ ಜಾಯ್ನಾ ಕೊಥಾರಿ ವಾದ ಮಂಡಿಸಿದ್ರೆ ಸಿಆರ್ಪಿಸಿ 161ರ ಅಡಿ ಸಾಕ್ಷಿಗಳ ಹೇಳಿಕೆ ಪಡೆಯಲಾಗಿದೆ. ಸಾಕ್ಷಿಗಳ ಹೇಳಿಕೆಯಲ್ಲಿ ರೇವಣ್ಣ ಹೆಸರು ಉಲ್ಲೇಖವಾಗಿದೆ. ಬಲ ಪ್ರಯೋಗದಿಂದ ಮಹಿಳೆಯನ್ನ ಕರೆದೊಯ್ಯಲಾಗಿದೆ. ಅಪಹರಣವಾದ ಮಹಿಳೆ ಹತ್ಯೆ ಅಥವಾ ಗಾಯಗೊಳಿಸುವ ಭೀತಿ ಇರಬೇಕು. ಈ ಭೀತಿ ಇದ್ದರೂ ಅಪಹರಣ ಎಂದಾಗಲಿದೆ. ತನ್ನ ತಾಯಿಯನ್ನ ಒತ್ತಾಯದಿಂದ ಕರೆದೊಯ್ಯಲಾಗಿದೆ. ಆಕೆಯ ಜೀವಕ್ಕೆ ಅಪಾಯವಿದೆ ಎಂದು ದೂರಿನಲ್ಲಿ ಉಲ್ಲೇಖವಾಗಿದೆ. ಇಂತಹ ಪ್ರಕರಣದಲ್ಲಿ ಜಾಮೀನು ನೀಡಬಾರದು ಅಂತ ವಕೀಲೆ ಜಾಯ್ನಾ ಕೊತ್ತಾರಿ ವಾದ ಮಂಡಿಸಿದ್ರು.
ಆಕ್ಷೇಪಣೆ ಅರ್ಜಿ ಸಲ್ಲಿಕೆಗೆ ಕಾಲಾವಕಾಶ ಕೋರಿ ಕೋರ್ಟ್ನಲ್ಲಿ ಎಸ್ಐಟಿ ಪರ ವಕೀಲರು ವಾದ ಮಂಡಿಸಿದ್ರು. ಹೊಸದಾಗಿ ಎಸ್ಪಿಪಿಗಳಾಗಿ ನೇಮಕಗೊಂಡಿದ್ದೇವೆ, ಸೋಮವಾರದವರೆಗೆ ಕಾಲಾವಕಾಶ ಕೊಡಿ ಅಂತ ಮನವಿ ಮಾಡಿದ್ರು. ಇದಕ್ಕೆ ಕೋರ್ಟ್ ಹೊಸದಾಗಿ ಎಸ್ಪಿಪಿ ಆದಾಗ್ಲೆಲ್ಲ ಮುಂದೂಡಲಾಗಲ್ಲ, ಮೊದಲು ಆಕ್ಷೇಪಣೆ ಸಲ್ಲಿಸಿ ಅವಕಾಶ ಕೊಡ್ತೀವಿ ಅಂತ ಜಡ್ಜ್ ಹೇಳಿದ್ರು. ವಾದ ಮುಂದುವರಿಸಿದ ಹಿರಿಯ ವಕೀಲೆ ಜಾಯ್ನಾ ಕೊಥಾರಿ, ನಾವು ಆಕ್ಷೇಪಣೆ ಸಲ್ಲಿಸಿದ್ದೇವೆ, ವಿಳಂಬದ ಉದ್ದೇಶವಿಲ್ಲ, ನಮ್ಮ ವಾದ ಮಂಡನೆಗೆ ಕಾಲಾವಕಾಶ ಬೇಕು ಅಂದ್ರು. HD Revanna ವಿರುದ್ಧ ಮತ್ತೊಂದು ಕೇಸಿದೆ, ಸಾಕ್ಷ್ಯಗಳನ್ನು ನಾಶಪಡಿಸುವ ಸಾಧ್ಯತೆಯೂ ಇದೆ. ವಿಚಾರಣೆ ಸೋಮವಾರಕ್ಕೆ ಮುಂದೂಡಲು ಎಸ್ಐಟಿ ಅಭಿಯೋಜಕರು ಮನವಿ ಮಾಡಿದ್ರು. ತನಿಖಾಧಿಕಾರಿ ವರದಿಯನ್ನೇಕೆ ನೀವು ಕೋರ್ಟ್ಗೆ ಸಲ್ಲಿಸಿಲ್ಲ? ವರದಿ ಸಲ್ಲಿಸಲು ಎಸ್ಐಟಿ ಪರ ವಕೀಲರಿಗೆ ಕೋರ್ಟ್ ಸೂಚನೆ ನೀಡಿ ಜಾಮೀನು ಅರ್ಜಿ ವಿಚಾರಣೆ ಸೋಮವಾರಕ್ಕೆ ಮುಂದೂಡಿಕೆ ಮಾಡಲಾಯಿತು. ಒಟ್ಟಾರೆಯಾಗಿ ವಾದ ಪ್ರತಿವಾದ ನಡೆದರೂ ಕಿಡ್ನಾಪ್ ಕೇಸ್ನಲ್ಲಿ ಬಂಧನವಾಗಿರುವ HD ರೇವಣ್ಣಗೆ ಇಂದು ಜಾಮೀನು ಸಿಗಲೇ ಇಲ್ಲ. ಇನ್ನೂ 3 ದಿನ ಜೈಲೇ ಗತಿಯಾಗಿದೆ. Bureau report, TV9.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.